Hi guys, welcome back to our YouTube channel Lakshmi Sutagatti YouTube ಚಾನಲ್ಗೂ ಎಲ್ರಿಗೂ welcome. Guys, ಏನಪ್ಪ ಮ್ಯಾಟ್ರ್ ಅಂತಂದ್ರೆ ಇವತ್ತು ಒಂದು ಆನ್ಲೈನ್ ಆರ್ಡ್ರ್ ಬರಾಕತ್ತೈತ್ರಿ. ಅದು ಯಾರಿಗೆ ಅಂತಂದ್ರೆ ನನಗಲ್ರಿ, ಅದು ನಮ್ಮ ಅವ್ಗೆ ಬರಾಕತ್ತೈತ್ರಿ. ಈಗ ಒಂದು ಡ್ರೆಸ್ ಆರ್ಡರ್ ಮಾಡೇವಿ. ಅದು ರಿಯಾಕ್ಷನ್ ಹೆಂಗಿರ್ತೈತಿ, ಅದು ನನಗೆ ಡ್ರೆಸ್ ಅಂತ ಕ್ಯಾರ ಹೇಳಿ ಉಗಿತಾಳ ಇಲ್ಲ ಒಂದು ಎರಡು ಮಾತು ಚಂದ ಹೊಗಳ್ತಾಳ, ನನಗಂತೂ ಗೊತ್ತಿಲ್ರಿ ಗಾಯ್ಸ್. ಒಳಗೆ ಹೋಗಿ ನೋಡೋಣ್ರಿ, ಬರಾಕತ್ತೈತಿ ನನಗೆ ತೊಗೊಂಡು. ಏ ಬಾಯ್ಲೆ, ಅದೇ ಡ್ರೆಸ್ ತೊಗೊಂಡು ಹೋದಿ?
ಹಾಂ, ಬರತ್ತಲ್ಲ ಒಳಗ.
ಓ ಸಾರಿ ಗೈಸ್, ಬಂದೈತಂತ್ರಿ. ನೋಡೋಣ ಬರ್ರಿ, ಅದು ರಿಯಾಕ್ಷನ್ ಹೆಂಗಿರ್ತೈತೆ ಅನ್ನೋದು ನೋಡೋಣ ಬರ್ರಿ. ಒಳಗದಾಳ್ರಿ ಅವ್ವ.
ನಮಸ್ಕಾರ.
ನಮಸ್ಕಾರ, ಆರಾಮದಿರ್ಲ?
ಇಲ್ರಿ.
ಹೌದೇನ್ರಿ ಗೈಸ್? ನಾ ಮೊದಲ ಒಂದಿಟ್ಟು ಮಕ ಬೆಳಗ್ಗೆ ಕಾಣ್ಬೇಕಂತ ಕರ ಲೈಟ್ ಆನ್ ಮಾಡ್ರಿ. ಎಲ್ಲಿ
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಲೈಟೇ ಗೊತ್ತಾಗತ್ತಿಲ್ಲ ರೀ. ನೋಡ್ರಿ, ಬೆಳಗ್ಗೆ ಕಾಣಕತ್ತೆ. ಎಲ್ಲ ನಾವು ಮಾಡ್ಬೇಕ್ರಿ, ಟೆಕ್ನಿಷಿಯನ್ಸ್ ಎಲ್ಲ ನಾವಾಗ್ಯಾವ್ರಿ ಗೈಸ್. ತಗೋಬೇಕು. ಯವ್ವ, ಹೆಂಗೈತಿ ಬಿ ಅಂಗಿ? ಚಲೋ ಐತ್ಲಾ? ಮಸ್ತ್ ಐತ್ಲ ಡ್ರೆಸ್?
ಹ್ಞೂ
ಓಪನ್ ಮಾಡಿ ನೋಡಿ ಬಿಡೋಣ ಈಗ.
ಹ್ಞೂ, ಓಪನ್ ಮಾಡ. ಇದು ಯಾರಿಗೆ ತಗೋರ್ ತರ್ಸಿದ್ವಿ ಇದನ್ನ?
ಹಾಂ, ಇದು ಅದು ಹಂಗೆ ಮತ್ತೆ ಚಂದ ಐತಿಲ್ಲ ನೋಡಿ ನೀನು.
ಹರಿ, ಓಪನ್ ಮಾಡು. ಅದು ಸಾಕಟ್ಟು ಹಾರೆ ಹೊಟ್ಟೈತಿ. ಬರೀ ಡ್ರೆಸ್ ತಂದಿದ್ದು ತೆಗೆದು ತೋರಿಸೋದು ಬರೀ ಇದೆ.
ಏ ಹಂಗಲ್ವೇ, ಮೊದಲು ಅರ್ಬಿ ನೋಡಿ ನೀನು, ಆಮೇಲೆ ವಾರ ಮಾಡೋಣ ಅಂತ. ಇದು ನೋಡ್ಬೆ, ಚಂದ ಐತಲ್ಲ?
ಹ್ಞೂ ಹ್ಞೂ, ಚಲೋ ಐತಿ.
ನೀನು ಹಿಡ್ಕೊ ನೋಡು. ಹಾಂ,
ಇದು ಯಾರಿಗೆ ತರ್ಸಿ? ನನಗನ ನಿನಗನ?
ಇಲ್ಲ ಇಲ್ವೇ, ನನ್ನ ಇಲ್ಲ, ನಿನಗ ನಿನಗ.
ಹಾಂ ಹಾಂ, ನನಗೆ ಹೌದಲ್ಲ.
ಹಾಂ, ಚಂದ ಐತ್ಲಾ?
ಬಾಯ್, ಆಮೇಲೆ ನೋಡೋಣಂತ. ಬಾಯ್ ಇಲ್ಲಿ ಬಾ.
ಎದಕ್ಕೆ ಎದಕ್ಕೆ ಬೇ?
ಇಲ್ಲಿ ನೋಡಿದೆ ಸಿಂಕ ಇಲ್ಲಿ ತುಂಬೈತಿ.
ಹಾಂ,
ಮತ್ತು ಇದು ಟೇಬಲ್ ಮೇಲೆ ಇದನ್ನು ಸ್ವಚ್ಛ ಮಾಡ್ಬೇಕು. ಇಲ್ಲಿ ನೋಡಿಲ್ಲ, ತುಂಬೇ ಇಲ್ಲ, ಹಿಂಗೆ ಕ್ಲೀನ್ ಮಾಡಿ ಬಾ. ಅಲ್ಲಿ ಆಮೇಲೆ ನೋಡೋಣಂತ ಬಾ.
ಅದು ಅರ್ಬಿ ಅರ್ಬಿ ಅದು ಅರ್ಬಿ ಹೆಂಗೈತೆ ಅನ್ನೋದು ಹೇಳ್ಬೆ ಮೊದಲ. ಇಲ್ಲಿ ನೋಡ್ಲಿ ಯಾವ, ಇಲ್ಲಿ ಕೇಳಿಲ್ಲ, ಇಲ್ಲಿ ನೋಡಿಲ್ಲ, ಅದು ಅರ್ಬಿ ಇದು ಚಂದ ಐತಿ ಅದನ್ನ ಹೇಳ ತಿಕ್ತೀನಿ.
ಹ್ಞೂ ಬಾ. ಹಾಂ, ಇದು ಚಲೋ ಐತಿ, ಆದ್ರೆ ಸ್ವಚ್ಛ ಆಗ್ಬೇಕಲ್ಲ ಮನೆ.
ಹಾಂ,
ಆಕಿ ಫೋನ್ ಹಿಡ್ಕೊಂಡು ಕುಂತಾಳ, ನೀನ ಅದು ಇದು ಬಟ್ಟೆ ಆರ್ಡ್ರ್ ಮಾಡೀನಿ ಬಾ ನೋಡ್ ಬಾ, ಚಲೋ ಐತಿ ಚಂದ ಐತಿ ಅಂತೇಳಿ ಕಾಸ ಬರೀ ಇದನ್ನ ಇದು ಮಾಡ್ತಿ. ಮೊದಲು ಅದು ಸಿಂಕ್ ಕ್ಲೀನ್ ಮಾಡ್ಬರು, ಹೋಗಿ ಹೋಗಿ.
ಅದು ಮಾಡ್ತೀನಿ ಬೇ. ಅಂದ್ರೆ ಈಗ ಇದು ನಂಗೆ ಈಗ ನಾ ಹಾಕೊಂಬಂದು ತೋರಿಸ್ಲಿ ಹೆಂಗೆ ಕಾಣಿಸತ್ತಂತ.
ಹ್ಞೂ, ಹಾಕೊಂಡು ಬಂದು ತೋರ್ಸಂಕೆ ನೀನು ಬಾಂಡೆ ತಿಕ್ ಬರೋ, ಆಮೇಲೆ ಹಾಕೋಕೆ ಹಾಕೊಂಬಾ. ಈಗ ಬೇಕಾದ್ರೆ ಹಾಕೊಂಬಾ, ಇಲ್ಲಾಂದ್ರೆ ಬಾಂಡೆ ತಿಕ್.
ನಾ ಹಾಕೊಂಬಂದು ಬರ್ತಿಕ್ಲೆ.
ಹ್ಞೂ, ಹಾಕೊಂಡು ಹೋಗು, ಎಲ್ಲ ಮುಸ್ರಿ ಎಲ್ಲ ಬಡ್ಕೊಂಡು ಬಾ. ಹಾಂ, ಚಲೋ ಅರ್ಬಿ ಎಲ್ಲ ಬರೀ ಹಿಂಗೆ. ಏ ನೀ ಫೋನ್ ಹಿಡ್ಕೊಂಡು ಕುಂತೀರ, ಬಾ ನೀನು ಬಾ ಇಲ್ಲಿ, ಕಸ ಹೊಡಿದ ಒರ್ಸ್ ಬಾ ಇಲ್ಲಿ, ಬಾ ಎದ್ದು ಬಾ. ಹಲ್ ಕಿಸ್ಕೊಂತ ಕುಂಡಿರ್ತಾರ ಬರೀ. ಬಾ ತಿಕ್ಕ ಉಂಟು ಹಿಡ್ಕೋ.
ನೀನು ಬಾ ಮತ್ ಮಾಡ್ಬಾ.
ಏನ್ ಮಾಡ್ಲಣ್ಣ? ಮಾಡ್ತಾನಂದಿಲ್ಲ ಮಾಡವ.
ಬಾ ಮಾಡುವ ಅನ್ನೆ.
ಒಬ್ರಿಗೊಬ್ರು ಸೇರ್ಕಿಲ್ಲ, ಒಬ್ರಿಗೊಬ್ರು ಇದಿಲ್ಲ ನೋಡ.
ಬಾ ಮತ್ ಮಾಡ್ಬಾ. ಕ್ರೀ.
ಏ, ಹೋಗ ಕೋಣ ಹೋಗ.
ಇದು ಆಕ್ಚುಲಿ ಚೆನ್ನಾಗಿರೋ.
ಅಂತಾಳ, ಏನ್ ಮಾಡ್ಬೇಕಿನ್ ತಗೊಂಡ ತಿಕ್ಬಾ ಅಂದ್ ಒಂದ್ ತಿಕ್ಬೇಡ ಅಂತಾಳ, ಒಂದ್ ತಿಕ್ಬಾ ಅಂತ.
ಎಷ್ಟು ಬಾಯ್ ಮಾಡ್ತೀವ ನೀ? ಎಷ್ಟು ಸುಮಾರು ಇದ್ದಿ ನೋಡಿ.
ಎದ್ದು ಬಾ ಅಂತ ಹೇಳ್ತಿಲ್ಲ.
ಕುಲಿಗೇಡಿ ಇವ್ರು ಕುಲಿಗೇಡಿ.
ಹೇಯ್.
ಏಯ್, ಫೋನ್ ಹಿಡಿಬೇಡ ನೀನು.
ಫೋನ್ ಕಸ್ಕೊ, ಫೋನ್ ಕಸ್ಕೊ, ಫೋನ್ ಕಸ್ಕೊ.
ರೀಚಾರ್ಜ್ 300 ರೂಪಾಯಿ ಬರ್ತದ ಅದು.
ಮೂರು ತರಾಮ್ಸಿ.
ಒಂದೊಂದು GB ಮಾಡಿರು, 2 GB ಮಾಡಿದ್ರೆ 380 ರೂಪಾಯಿ. ಎಲ್ಲಿಂದ ತೊಗೊಂಬರ್ದವ್ನು ಹಂಗೆ ರೊಕ್ಕಾನ? ಹೊಲ್ದಾಗ ಅಲ್ಲಿ ದುಡ್ಯಾಕ ಹೋದ್ರೆ 300 ರೂಪಾಯಿ ಕೊಡ್ತಾರೆ ಬರ್ರಿ. ಎಷ್ಟು? ನಾಲ್ಕು ಮಂದಿ ಅಲ್ಲ, 300 300 ಅಂತ ಎಟ್ಟಾತ? 1200 ಆಕೈತಿ. ಹೋಗುನ್ ಬರ್ರಿ. ಬ್ಯಾರೆದಾರ ಹೊಲಕ್ಕೆ ಹೋದಾಗ ಅಲ್ಲಿ ಹೊಲ್ದಾಗ ಕೆಲಸ ಮಾಡ್ರ ಗೊತ್ತಾಗತ್ ಬರ್ರಿ. ಬೆವ್ರು ನೀರು ಸುರ್ಯಾಕತ್ರ ಗೊತ್ತಾಗತಿ. ಇದು ಆರಾಮ್ ಇಲ್ಲಿ ಪ್ಯಾನ್ ಹಚ್ಚಿನ AC ಹಚ್ಕೊಂಡು ಮಕ್ಕೊಂದಂಗ ಅಲ್ಲದ ಇಲ್ಲಿ ಮನ್ಯಾಗ.
ಎದ್ದು ಬಾ ಮುಚ್ಕೊಂಡು. ಇದು ಬೇಕಾಗೈತೆ ನಿನಗೆ ಇದೆಲ್ಲ.
ಮಾಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ನೋಡ, ಆತ್ ನೀ ಬಂಡಿ ತಿಕ್ಕ ನಾಟಕ ಬಾ ಅನ್ನೆ. ಅಳಬೇಡ ಅಳಬೇಡ. ಇದೇನು ಸೊಂಡ ಹೆಂಗ ಇದನ್ನ?
ಬಾರ ಮೇಘವ.
ಮೇಘ ಮುದ್ದು ಮಾಡಿ.
ಏ ಮ್ಯಾಲ ನೋಡ, ಹೆಂಗ್ ಹೆಂಗ್ ಗುರುತ ಇಷ್ಟೆಲ್ಲ ಏರ್ ನೋಡ್ಬೇಕಿಲ್ಲ.
ದೊಡ್ಡ ಮಂಡದಿ ಅಲ್ಲೇ ನೀನ.
ನನ್ನಂಗೆ ಇನ್ನೋಸೆಂಟ್ ಇರಲ್ಲ ಯಾರು. ನಾ ಹೇಳಿದ ಕೂಡಲೇ ಎಲ್ಲ ಕೆಲಸ ಮಾಡ್ತೀನಿ. ಹೇಳ ಮ್ಯಾಲ.
ವಾಂಡ ಅದೇನೋ ಅಂತಾರಲ್ಲ, ಅಕ್ಕಿ ಒಳ್ಳೆ ಹಾಕಿ ಕುಟ್ರು ತೌಡ ಬರಂಗಿಲ್ಲ ಅದು. ಅಕ್ಕಿನೂ ಹಂಗ ಭತ್ತ ಅಕ್ಕಿ ಕೂಡ ಉಚ್ಚೋದನ್ನೇ ಇಲ್ಲ ಅದ. ಬೇಕಾದಂಗೆ ಕುಟ್ರು ಹಂಗ ನೀನು ಬಾಯಾಗ ಬಳ್ಳಿ ಇಟ್ಕೊಂಡು ಮಕ ನೋಡಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹ್ಞೂ ಬನ್ನಿ. ಅಳಾಕತ್ತಾಳ ಮೇಘವ್ವ. ಅಯ್ಯೋ, ಕರೆ ಅಳಾಕತ್ತಿ, ಅಳಾಕತ್ತಕಿ.
ಅಷ್ಟು ಕಾಳೋದ ನೈನ.
ಕರೆ ಕರೆ.
ಏ ಬಾ, ನೀ ಬಾಂಡೆ ತಿಕ್ ಬಾ, ಹೋಬಾ ನೀ. ಮತ್ತ ಬರೇ ಆಕ್ ತಿಕ್ಕಾಕ ಹೋದ್ರ ನೀ ಯಾಕೆ ತಿಕ್ತೆ ಅನ್ನೋದು.
ಎಲ್ಲ
ಹೋಬಾ ಮಾಡವು. ಆಕೆ ನೆಲ ಗುಡಿಸಿ ಒರೆಸ್ತಾಳ ಬಾ, ಆಮೇಲೆ ಬಾ, ನೀ ತಿಕ್ ಬಾ.
ಇಷ್ಟು ಕಳುದು.
ನೀನು ಆಮೇಲೆ ಒಂದು ಕಿವಿ ಕೊಟ್ಟನಂದ್ರೆ ನೀನು ಹಿಂಗೆ ಅಳ್ತಿ, ನೀನು ಬಿದ್ಕೊಂಡು ನೀನಾರೇನು ನೀನು ಒಂದೊಂದು ನಾಲ್ಕು ನಾಲ್ಕು ದಿನಗಟ್ಲೆ ಮಾತು ಬಿಡ್ತಿಲ್ಲ ಅವ್ವ ತಾಯಿ. ನೀನು ಆಕೆ ಅದಿ.
ನೀನಾರ ಏನು ಇದದಿ? ನಾ ಹೆಚ್ಚು ಅಂತ ಆಕಿ ಇಲ್ಲ, ನೀನು ನಿನ್ಕಿಂತ ಹೆಚ್ಚು ನಾನು ಅಂತ ಕಾಸು ಮಾಡಿದ್ರಿ ನೀವು. ಇದನ್ನ ಅಟ್ಟು ಸಿಟ್ಟೈತಿ ನಿಮ್ಮ ಅಂತೇಳಿ ನಿಮ್ಮಿಬ್ಬರು ನಡುವು ನಾನಾ ಮಾಡಿ ಹಿಂದಿಗಡೆ ಲಾಸ್ಟಿಗೆ ನಂದ ನಾನಾ ಮಾಡೋದೆ. ಆಮೇಲೆ ಅರ್ಬಿ ತೊಳೆಯೋದು, ಬಾಣೆ ತಿಕ್ಕುದು, ಕಸ ಗುಡ್ಸೋದು, ನೆಲ ಒರೆಸೋದು. ಸಾಕು ಯವ್ವ ನನ್ನ ಮಗಳ, ಬಾ ಮೇಘ ಅಕ್ಕ. ಹೋಗ್ ನೀ ತಿಕ್ಕೋಗ ಬಾಂಡೆ, ನೀನಾರ ತಿಕ್ಕೋಗ, ಬಿಕ್ಕೊಂಡ್ ಅಳಾಕತ್ತಾಳ. ಹೋಗ್ ನಡಿ. ಇವ್ ನೋಡಿ, ಬರೇ ಮೂರ್ ಹೊತ್ತು ಕ್ಯಾಮ್ರಾ ನನ್ನ ಇವಂದ.
ನನಗೆ ಸಾಯಕತ್ತೀನಿ.
ನೀನು ಮೂರ್ ಹೊತ್ತು ಬರೀ ಕ್ಯಾಮ್ರಾದಾಗ ಸಾಯ, ಆಕಿ ಬರೇ ಫೋನ್ಯಾಗ ಆಕಿ ಸಾಯ್ತಾಳ. ಆಕೆ ಫೋನಾಗ ಹಿಡಿಬೇಡ ಅಂತ ಅಂದಿದ್ದಕ್ಕೆ ತೆಗ್ದಿಡ ಅಂದ್ರೆ ಆಕಿಗೆ ಎಷ್ಟು ಸಿಟ್ಟು ಬಂದ ಆಕೆ ಆ ಕುದಿಯ ಹೆಂಗೆ ಮಾಡ್ತಾಳ ನೋಡಾಕಿ.
ಆಗದ ಆಗದ ತಗದ.
ಏಯ್, ಮುಚ್ಕೊಂಡ್ ಕುಂದ್ರಲ್ಲ.
ಹಲೋ.
ಎದ್ದು ಬಾರ ಮೇಘವ, ಆ ಇದಕ್ಕೆ ಹೋಗೋಣ ಬಾ, ಬೆಂಗಳೂರಿಗೆ ಹೋಗೋಣ ಬಾ.
ಕರ್ಕೊಂಡು ಹೋಗ್ಯಾಕೆನ.
ಹೇಯ್.
ತಿಂಗಳ 15,000 10,000 ಕೊಡ್ತಾರ.
ಮೇಘ, ನೀನು ಅರ್ಬಿ ಅಂಗಡಿ ಹೋಗುಂತೆ, ನಾನು ಬಾಂಗ್ಡೆ ಅಂಗಡಿ ಹೋಗ್ಕನ್ ಬಾ.
ಬೆಂಗಳೂರಿಗೆ.
ಕೊಡ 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 ಮೊಸಳಿ.
ಬಾ ನಡಿ.
ಬಾ, ಅರೆ ಬಿ ಪ್ಯಾಕ್ ಮಾಡ. ಬಾತ್ರೂಮ್ ಹೊಂಟ್ರ.
ಆಯ್ತು ಬರ್ತಂತಡಿ, ತೆಗಿ ಬರ್ತೀನಿ.
अभी मजा आएगा ना भिड़ो।
ಪ್ರ್ಯಾಂಕ್.
ಏ ಬಾವ, ಬಂದ್ ಮಾಡ್ಲಾ? ನೀ ಎಷ್ಟು ಕುಲ್ಗೇಟಿದ್ದಿ ನೀನು. ಏನಾರ ಬೇಯಾಕತ್ತಾರ ಅದನ್ನ ಏಕ ಮುದ್ದಮ್ ಕ್ಯಾಮ್ರಾ ಹಿಡಿತೀರಿ ನೀವು.
ಹಾಯ್ ಹಾಯ್ ಹೇಳ ಹಾಯ್ ಅಂತ ಹೇಳ ನಮ್ಮ ಫ್ರೆಂಡ್ಸ್.
ಬಂದ್ ಮಾಡ. ಆಕಿ ನೋಡು, ಆಕಿ ಕಣ್ಣ ನೀರು ತಡ ಏನ ಬರ್ತಾ ಆಕಿ ದಬಾಶ್.
ಈಕೆಗ
ಹೊಳೆಗಂಗ ಹೊಳೆಗಂಗ ಹರಿಯಾಕ ಚಾಲ ನನ್ನ ಈಕಿ ಈಕಿ. ಅಯ್ಯ, 4 ದಿನ ಮಾತು ಬಿಟ್ಟು ಈಕಿ, ಮತ್ತೆ ಇನ್ನು 2 ದಿನ ಬಿಡ್ತಾಳ ಮಾತು.
2 ದಿನ 2 ನಿಮಿಷಕ್ಕಿದ.
ಹೇಳಕ್ ಬಾ ಬಾತ್ರೂಮ್
ಬರೀ ಇಂಥದೇ.
ಹೇಳಕ್ ಹೊಂಟನ. ಯಪ್ಪ, ಹೇಳಕ್ ಹೊಂಟನ್ ಬೈ.
ಸಾಕ್ಬಿಟ್ಟು ನೀನು ಹೊಟ್ಟೆ ನೋದಿತ್ತು.
ಯಪ್ಪ ದೇವ್ರ.
ಅಲ್ಲ.
ನಡಿ ಹೋಗು ನೀನ್ ಬೆಂಗಳೂರಿಗೆ.
ಬಾ.
ನೀ ಒಬ್ರು ಮುಕ್ಕಳಿ ತಿಕ್ಕಾಕ ಹೋಗ, ನಾನೊಬ್ರು ಮುಕ್ಕಳಿ. ಬರೇ ಹೋಗು ಅನ್ನೋದ ಆತಿಕೆ, ಯಾವಾಗ ಹೋಗುದಿ ಕೆಲ್ಸಕ್ಕ?
ಏ, ನಾ ಹೊಕ್ಕನ್ ಬಾ.
ಆ ಹೋಗುಂತೆ ಬಾ.
ನಾ ಆದ್ರೆ 2 ತಿಂಗಳ 3 ತಿಂಗಳು ಬರೋದೇ ಇಲ್ಲ. ಹಾಂ
ಅನ್ನಕತ್ತೆ ಎಟ್ಟು ಒಂದ್ ವರ್ಷ 2 ವರ್ಷ ಆತ್ ನೀ ಬಂದಿಲ್ಲ ಧಾರವಾಡ ಊರಿಗೆ.
ಹಾಂ, ನಾನು ಐತಲ್ಲ, ಹ್ಞೂ, ಧಾರವಾಡ ಊರಿಗೆ 2 ವರ್ಷ ಆತಾ.
ನಾ ನಾ ಇಲ್ಲಿ ಖಾಲಿ ಹಾಕಂದ್ರೆ ನಾನು ಕರ್ಕೊಂಡ್ ಹೋಗ್ತಾನ.
ಹಾಂ, ನಾ ಹೋಮ್ ನರ್ಸಿಂಗ್ ಕೆಲ್ಸಕ್ಕೆ ಹೋಗ್ತೀನಲ್ಲ, ಏಯ್ ಪೇಷಂಟ್ ಕೆಲ್ಸಕ್ಕೆ ಹೋಗ್ತೀನಲ್ಲ, ನಾನು ಪೇಷಂಟ್ ಕೆಲ್ಸಕ್ಕೆ ಹೋಗ್ಕನೆ, ನೀನು ಬಾಂಡೆದಂಗಡಿ ಹೋಗ್ಬಾ.
ಮಾತಾಡಕ
ಅರ್ಬಿ ಅಂಗಡಿ ಅರ್ಬಿ.
ಬಾಂಡೆ ಪ್ಯಾಕಿಂಗ್ ಮಾಡೋದಿಲ್ಲ ಇರ್ತ ಬಾ, ಹೋಬಾ.
ಬಾಂಡೆದ ಅಂಗಡಿಗೂ ಹೊಕ್ಕಣಿ, ನೀ ಮೊದಲು ಹೋಗ, ನಾ ಆಮೇಲೆ ಹೊಕ್ಕಣಿ. ನೀ ಬರೇ ಅಣ್ಣಾಕತ್ತೆ 2 ದಿನ ಆತ್.
ಎಲ್ಲಾರು ಒಂದೊಂದು ಕೆಲಸ ಮಾಡ್ರಿ ಹಾಕದ್ ಬಾ. ನೀ ಯಾಕ ಫೋನ್ ಹಿಡ್ಕೊಂಡು ಬಿದ್ಕೋಬೇಡ, ಅಲ್ಲಿ ರೂಮ್ ಹಿಡ್ಕೊಂಡು ಬಾ ನೀನು ಬಾ.
ನಿನ್ ರೂಮ್ ಯಾರು ಹಿಡಿತಾರ ತಗೋ.
ಪ್ರಭು, ನೀವೇನಿಲ್ಲಿ ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ಗೈಸ್, ಇದು ನೋಡ್ರಿ
ಇವತ್ತ ಬೆಳಿಗ್ಗೆನ ಅಂದಾನಕಿಗೆ ಹೋಗುನು, ಎಲ್ಲಾರು ಹೋಗು ನಡಿ ಅಂತ ಕಾಸು.
ಏನ ಎಲ್ಲಾರು ಹೊಕ್ಕ ಅಂತಿಕ್ಕಿ, ರೊಕ್ಕ ಇಲ್ಲ ಆಕಿಗೆ ಅಂತಂದಿದ್ದಕ್ಕ ನಿನಗ.
ನೀ ಫೋನ್ ಬಿಡ್, ನೀ ಫೋನ್ ಬಿಡ್ ನೀನು.
ನೀ ಮುಚ್ಕೊಂಡ್ ನಡಿ.
ನಾ ಮುಚ್ಚೋದ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ್.
ಗೈಸ್, ಗೈಸ್ ಇಲ್ಲಿ ನೋಡ್ರಿ ಗೈಸ್, ಇದು ಒಂದು ಬಟ್ಟೆಯ ಕತೆ, ಮನೆಯಲ್ಲಿ ನಡೆದ ಜಗಳದ ಕತೆ ಗೈಸ್. ಯಪ್ಪ ದೇವ್ರ, ತಲೆ ಕೆರೆ ಆಕತ್ರಿಪ್ಪ. ಏನಾಗ್ಯಾವ ನೋಡ್ಬಲ್ಲ, ಏನಾರ ತಲೆ ಕೆಟ್ಟ ಕೆರೆ ಆಕತ್ತೆ.
ಮಸಾಜ್ ಮಾಡಪ್ಪ.
ಯಪ್ಪ ಹೋಗ್ರಿ ಬಿಡು, ನಾ ಬಾಂಡೆ ತಿಕ್ತೀನಿ ರೀ ಗೈಸ್, ಇಲ್ಲಾಂದ್ರೆ ನನಗೂ ಕಾಲು ಮರಿ ಕಡ್ತವ.
ಇಲ್ಲಿ ಶಾಂಪು ಹಾಕ್ತದಲ್ಲ. ಮತ್ತೆ
ನನ್ನ ಚರ್ಮ ಹಿಂದಕ್ಕೆ ಬರಾಕತ್ತೈತಿ.
ಚರ್ಮ.
ತೊದಲು.
ಸಬ್ಕಾರಿ ಕಾಲಿಗೆ
ಅಲ್ಲಿ ಒಳಗೆ ಬಾತ್ರೂಮ್ನಾಗ ಅದ ತಗೋ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸೋಪಿನ ನೋಡಿ, ಸೋಪಿನ ನೋಡಿ ತಂದು ಕೊಡಕ್ಕೆ ಬಾಂಡೆದು ಯಪ್ಪ.
ತೋದ ಬಿಡು.
ಕಣ್ಣಲ್ಲ.
ತಲೆ ಬ್ಯಾಸರನ ಹೋಕತಿ, ನನಗೂ ತಲೆ ಬ್ಯಾಸರ ಬ್ಯಾನ್ ಹಿಡ್ದಂಗೆ ಆಗತೈತಿ. ಹೋಗ್ ಕರೆ ನಾ ಹೇಳಿದ್ನಲ್ಲ ಮನಿಗೊಮ್ಮೆ ಅಲ್ಲಿ ಒಂಟಿರುವಲ್ಲಿ ಹೋಗುನ್ ಬಾ.
ಎದಕ್ಕ?
ಹರ್ಯಾಕ
ಹರ್ಯಾಕ ಯಾರ್ದು?
ಏನ?
ಏನೋ ಹರ್ಯಾಕಂದಿಲ್ಲ, ಎದಕ್ಕಂದೆ?
ಯಪ್ಪ, ಹರ್ಯಾಕ ಮೂರ್ಯಾಕ.
ಹಂಗಲ್ಲ, ಅಲ್ಲಿ ಒಂಟಿರುವಲ್ಲೇ ಹೊರಗಿನ ದೇಶದಾಗಿರ್ತಾವಲ್ಲ, ಅಲ್ಲಿ ಅಡ್ಡಾಡ್ಕೊಂಡು ಬರ್ ಬಾ. ಭಾಳ ಅಳಾಕತ್ತಿದಿ ಬಾ, ತಲೆ ಬ್ಯಾನ್ ಹಿಡ್ದತ್ ನಿಂದು, ಅದಕ್ಕೆ ಕೇಳತ್ತ ನಾನು ನಿನಗೆ. ಒಂಟಿ
हमको मारो, हमको जिंदा मत छोड़ो सालो। हम कोई मंदिर का घंटा है कि कोई भी आके बजा जाता है?
ಏನೋ ಅದು ಮಾಡೋದು ನಿಮ್ಮದ ಯಾಗ?
ಕೊಡ ಕೊಡ ಸುತ್ತ. ಕೊಡ ಕೊಡ, ಇನ್ನೊಂದು ನಾಲ್ಕು ಕೊಡಕ್ಕೆ. ಹೆಂಗೆ ಮಾಡತ್ತ ನೋಡಿ.
ಯಾರಿಗೆ ಹೇಳಣ ನಮ್ಮ ಪ್ರಾಬ್ಲಮ್?
ಇವತ್ತು ಯಾರು ಮುಟ್ಟಾಡ್ಕೊಂಡು ಗೆದ್ದಾರ ಗೊತ್ತಿಲ್ಲ ಗಾಯ್ಸ್. ಹಿಂಗೆ ಬಂದ್ಬಿಡಿ ಗಾಯ್ಸ್, ನೋಡಿ ಗಾಯ್ಸ್.
ಏ ಬಾರ, ಸಕ್ರೆ ಇಲ್ಲ, ಸಂತಿ ಮಾಡ್ಕೊಂಬರೋಣ ರಾಣಿ.
ಹಾ.
ಮನ್ಯಾಗ ಸಕ್ರೆ ಎಣ್ಣೆ ಮನೆ ಸಂತಿ.
ಸಂಜಿಕ.
ಸಂಜೆ ಮಟ ಏನು ಮಾಡಕ್ವ?
ಈಗ ಹೋಗೋಣ.
ಸೌದತ್ತಿ ಹೋಗೋದಿತ್ತು ಎಲ್ಲ ಕುಂತಿದ್ದ. ಏ ಸುಮ್ಮನೆ ಬಡ ಬಡ ರೊಟ್ಟಿ ಪಲ್ಯ ಮಾಡೀನಿ, ತಿಂದ್ರಿ ಕುಂತ್ರಿ ಮುಗೀತು ಆತು. ನೀನೊಂದು ಮೂರು ತಿಂದ್ಯಾ, ಆಕೆ ಒಂದು ಮೂರು ತಿಂದಳು, ಈಕೆ ಒಂದು ಎರಡು ತಿಂದಳು.
ನಾ ಮೂರ್ ತಿಂದಿಲ್ಲ, ಎರಡು ತಿಂದೇನಿ.
ಹಾಂ, ಎರಡು
ಯಾರೇ ಚಪಾರ್ ನನ್ ಮಕ್ಕಳು?
ತಿಂದಳು. ಮೂರು ಇಟ್ಟಿದ್ನಾರ ರೊಟ್ಟಿ ತಾಟ್ನ್ಯಾಗ ತಿಂದ್ರಲ್ಲ.
ಒಂದ್ ವಾಪಸ್ ಇಟ್ಟ ನೋಡಿಲಿ.
ಅಡ್ಗೆ ಮಾಡಾಕ ಕುಂತ್ರ ಇತ್ತಾಗೆ ಎಲ್ಲಾರು ಹೋಗ್ಬೇಕಂದ್ರೆ ಬಿಸಿಲಾತು, ಬಿಸಿಲಿಗೆ ಹೋಗಾಕ್ ಸದ ಆಗುವುದಿಲ್ಲ ಕರಬಿದ್ದು.
ಮುಗೀತ್ರಿ.
ಅಂದೇನೋ ಪೀಕೋ ತಂದ್ ಕ್ಯಾಸ ಅಂಟಿಸ್ಬೇಕಾಗ್ತದ ಕೇಳಿ ಹಂಗೆ ಏಕ ಹೋಗತ್ ಮತ್ತೆ ಆಟ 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 ಕಿತ್ಕೊಂತ. ಯಪ್ಪ ಪುಣ್ಯವಂತ ಸಾಕು ಬಿಡಿ ಕ್ಯಾಮ್ರಾಮ್ಯಾನ್.
ಏ ನಿಂತ್ಕೋ. ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ. ನನ್ಗೆ ಕರೆಕ್ಟ್ ಫ್ರೆಂಡ್.
ಸಾಕು ಬಂದ್ ಮಾಡು.
ನೋಡಿ, ನಾನು ಎಲ್ಲಾರು ಕ್ಯಾಮ್ರಾಮನ್
ಬರೇ ಇನ್ನ ಏನು ದಗದಿಲ್ಲ ಬಗಸಿಲ್ಲ. ನಡಿ ಜಳಕ ಮಾಡಿ ನಡಿ, ಅಡ್ಬಿ ತೋಸ ಹಾಕ್ಬೇಕು.
ಜಳಕ ನೀವು ಜಳಕ.